ಪ್ರಿಯ ವಿದ್ಯಾರ್ಥಿಗಳೇ, ಈ ನನ್ನ ಹಿಂದಿನ ವಿಡಿಯೋದಲ್ಲಿ ರಾಸಾಯನಿಕ ಸಮೀಕರಣಗಳನ್ನು ಹೇಗೆ ಸರಿದೂಗಿಸುವುದು ಎಂಬುದನ್ನು ತಿಳಿಸಿದ್ದೇನೆ. ಈ ವಿಡಿಯೋದ ಮುಖಾಂತರ ಅದೇ ಪಾಠದ ಮುಂದಿನ ಭಾಗವಾದ ಈ ರಾಸಾಯನಿಕ ಕ್ರಿಯೆಯ ವಿಧಗಳನ್ನು ಒಂದೊಂದಾಗಿ ವಿವರವಾಗಿ ನೋಡೋಣ. ಈ ರಾಸಾಯನಿಕ ಕ್ರಿಯೆಗಳಲ್ಲಿ ಒಟ್ಟು 5 ವಿಧಗಳಿದ್ದು, ಮೊದಲನೆಯದು ಸಂಯೋಗ ಕ್ರಿಯೆ, ಎರಡನೆಯದ್ದು ವಿಭಜನೆ ಕ್ರಿಯೆ, ಮೂರನೇದ್ದು ಸ್ಥಾನಪಲ್ಲಟ ಕ್ರಿಯೆ, ನಾಲ್ಕನೇದ್ದು ದ್ವಿಸ್ಥಾನಪಲ್ಲಟ ಕ್ರಿಯೆ, ಕೊನೆಯದಾಗಿ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗಳು. ಇದರಲ್ಲಿ ಮೊದಲನೆಯದ್ದು ಸಂಯೋಗ ಕ್ರಿಯೆ. ಈ ಸಂಯೋಗ ಕ್ರಿಯೆ ಎಂದರೇನು? ರಾಸಾಯನಿಕ ಕ್ರಿಯೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನವನ್ನು ಉಂಟು ಮಾಡುತ್ತಿದ್ದರೆ ಅಂತಹ ರಾಸಾಯನಿಕ ಕ್ರಿಯೆಗಳಿಗೆ ನಾವೇನು ಕರಿತೀವಿ? ಸಂಯೋಗ ಕ್ರಿಯೆ ಅಂಥೇಳಿ ಕರಿತೀವಿ. ಇಲ್ಲಿ ಎಡಗಡೆ ಇರುವಂಥ ಪ್ರತಿವರ್ತಕಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿರಬೇಕು. ಉತ್ಪನ್ನ ನಮಗೇನಾಗಿರ್ಬೇಕಪ್ಪ ಅಂತಂದ್ರೆ ಒಂದೇ ಬಂದಿರಬೇಕು. ಅಂತಹ ಕ್ರಿಯೆಗಳಿಗೆ ನಾವೇನು ಕರಿತೀವಿ? ಸಂಯೋಗ ಕ್ರಿಯೆ ಅಂಥೇಳಿ ಕರಿತೀವಿ. ಇಲ್ಲಿ ನಾನು ನಿಮಗೆ ಎರಡು ಉದಾಹರಣೆಗಳನ್ನು ಕೊಟ್ಟಿದ್ದು, ಕ್ಯಾಲ್ಸಿಯಂ ಆಕ್ಸೈಡು ನೀರಿನೊಂದಿಗೆ ವರ್ತಿಸಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡನ್ನು ಮತ್ತು ಉಷ್ಣವನ್ನು ಬಿಡುಗಡೆ ಮಾಡುತ್ತದೆ. ಎರಡನೇ ಉದಾಹರಣೆ ತೆಗೆದುಕೊಂಡಿವಪ್ಪ ಅಂತಂದ್ರೆ ಇಲ್ಲಿ ಗ್ಲುಕೋಸು ಆಕ್ಸಿಜನ್ದೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡು, ವಾಟರು ಮತ್ತು ಇಲ್ಲಿ ನಮಗೆ ಶಕ್ತಿಯನ್ನು ಬಿಡುಗಡೆ ಮಾಡ್ತತಿ. ಇವೆರಡೂ ರಾಸಾಯನಿಕ ಕ್ರಿಯೆಗಳಲ್ಲಿ ನಮಗೆ ಉಷ್ಣ ಬಿಡುಗಡೆ ಆಗುವುದರಿಂದ ಇಂತಹ ಕ್ರಿಯೆಗಳಿಗೆ ನಾವೇನು ಕರಿತೀವಪ್ಪ ಅಂತಂದ್ರೆ ಬಹಿರೋಕ್ಷಕ ರಾಸಾಯನಿಕ ಕ್ರಿಯೆಗಳು ಎನ್ನುತ್ತೇವೆ. ಇನ್ನು ಎರಡನೇ ಕ್ರಿಯೆ ತೊಗೊಂಡ್ರಪ್ಪ ಅಂತಂದ್ರೆ ಅದು ವಿಭಜನೆ ಕ್ರಿಯೆ. ವಿಭಜನೆ ಕ್ರಿಯೆ ಎಂದರೇನು? ಎರಡು ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಸರಳ ಉತ್ಪನ್ನಗಳಾಗಿ ವಿಭಜನೆಯಾಗುವುದಕ್ಕೆ ನಾವೇನು ಕರಿತೀವಿ? ವಿಭಜನೆ ಕ್ರಿಯೆ ಎನ್ನುತ್ತೇವೆ. ಇಲ್ಲಿ ಫೆರಸ್ ಸಲ್ಫೇಟ್ ಇದ್ದದ್ದು ಉಷ್ಣವನ್ನು ಪಡ್ಕೊಂತಪ್ಪ ಅಂತಂದ್ರೆ ಫೆರಿಕ್ ಆಕ್ಸೈಡಾಗಿ, ಸಲ್ಫರ್ ಡೈಆಕ್ಸೈಡಾಗಿ ಮತ್ತು ಸಲ್ಫರ್ ಟ್ರೈಆಕ್ಸೈಡನ್ನು ನಮಗೆ ಕೊಡ್ತಪ್ಪ ಅಂತಂದ್ರೆ ಇಲ್ಲಿ ಏನಾಗೈತಪ್ಪ ಅಂತಂದ್ರೆ ಕೇವಲ ಪ್ರತಿವರ್ತಕ ಒಂದೇ ಇದ್ದು ಅದು ಸರಳ ಉತ್ಪನ್ನಗಳಾಗಿ, ಅಂದ್ರೆ ಉತ್ಪನ್ನಗಳನ್ನು ನಮಗೆ ಜಾಸ್ತಿ ಕೊಟ್ಟಿತ್ತಪ್ಪ ಅಂದ್ರೆ ಅಂಥದಕ್ಕೆ ನಾವೇನು ಕರಿತೀವಿ? ವಿಭಜನೆ ಕ್ರಿಯೆ ಅಂಥೇಳಿ ಕರಿತೀವಿ. ಆಮೇಲೆ ಎರಡನೇದು ಈ ಕ್ಯಾಲ್ಸಿಯಂ ಕಾರ್ಬೋನೇಟ್ ತೊಗೊಂಡ್ರಪ್ಪ ಅಂದ್ರೆ ಅದನ್ನು ಉಷ್ಣ ಕೊಟ್ಟಾಗ ಏನಾಗತ್ತಪ್ಪ ಅಂತಂದ್ರೆ ಕ್ಯಾಲ್ಸಿಯಂ ಆಕ್ಸೈಡು ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ನಮಗೆ ಬಿಡುಗಡೆ ಆಗುತ್ತದೆ. ಇನ್ನು ಮೂರನೇ ತೊಗೊಂಡ್ರಪ್ಪ ಅಂತಂದ್ರೆ ಲೆಡ್ ನೈಟ್ರೇಟ್, ಸೀಸದ ನೈಟ್ರೇಟ್ ತೊಗೊಂಡಾಗ ಅದು ಉಷ್ಣವನ್ನು ಪಡ್ಕೊಂಡಪ್ಪ ಅಂತಂದ್ರೆ ಸೀಸದ ಆಕ್ಸೈಡು, ನೈಟ್ರೋಜನ್ ಡೈಆಕ್ಸೈಡು ಮತ್ತು ಆಕ್ಸಿಜನನ್ನು ನಮಗೆ ಕೊಡ್ತೈತಿ. ಈ ಮೇಲಿನ ಮೂರು ರಾಸಾಯನಿಕ ಕ್ರಿಯೆಗಳನ್ನು ನಾವು ಗಮನಿಸಿದಾಗ ಏನಾಗತ್ತಪ್ಪ ಅಂತಂದ್ರೆ ಉಷ್ಣವು ಹೀರಿಕೆಯಾಗಿರುವುದರಿಂದ ಅವಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಅವಕ್ಕೆ ನಾವು ಏನು ಕರಿತೀವಿ ಅಂತಪ್ಪ ಅಂತಂದ್ರೆ ಅಂತರುಕ್ಷಕ ರಾಸಾಯನಿಕ ಕ್ರಿಯೆ ಅಂಥೇಳಿ ಕರಿತೀವಿ. ಇನ್ನು ಮೂರನೇದಾಗಿ ನೀವು ಏನು ತಗೋಬೋದಪ್ಪ ಅಂತಂದ್ರೆ ಮೂರನೇ ಕ್ರಿಯೆ ಸ್ಥಾನಪಲ್ಲಟ ಕ್ರಿಯೆಯನ್ನು ನಾವೇನು ಮಾಡ್ಬೋದು, ತೆಗೆದುಕೊಳ್ತೀವಿ. ಈ ಸ್ಥಾನಪಲ್ಲಟ ಕ್ರಿಯೆಯೊಳಗೆ ಏನಾಗತ್ತಪ್ಪ ಅಂತಂದ್ರೆ ಕಬ್ಬಿನ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ಆ ಇನ್ನೊಂದು ಧಾತು ತಾಮ್ರವನ್ನು ಏನು ಮಾಡ್ತದಪ್ಪ ಅಂತಂದ್ರೆ ಸ್ಥಾನಪಲ್ಲಟಗೊಳಿಸುವುದಕ್ಕೆ ಅಥವಾ ತೆಗೆದು ಹಾಕುವುದಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಸ್ಥಾನಪಲ್ಲಟ ಕ್ರಿಯೆ ಅಂಥೇಳಿ ಕರಿತೀವಿ. ಉದಾಹರಣೆ ಮೂಲಕ ನೋಡೋದಾದರೆ ಇಲ್ಲಿ ಕಬ್ಬಿನ ಏನಾಗತ್ತಪ್ಪ ಅಂತಂದ್ರೆ ತಾಮ್ರದ ಸಲ್ಫೇಟ್ ದ್ರಾವಣ ಜೋಡಿ ಕೂಡಿದಾಗ ಆ ಸಲ್ಫೇಟ್ ಜೊತೆಗಿತ್ತುವಂಥ ತಾಮ್ರವನ್ನು ತೆಗೆದುಹಾಕಿ ಸಲ್ಫೇಟ್ ಜೊತೆಗೆ ಕಬ್ಬಿನ ಕೂಡಿಕೊಂಡು ತಾಮ್ರವನ್ನು ಹೊರಗೆ ತೆಗೆದು ಹಾಕುವುದಕ್ಕೆ ನಾವೇನು ಕರಿತೀವಿ, ಸ್ಥಾನಪಲ್ಲಟ ಕ್ರಿಯೆ ಅಂಥೇಳಿ ಕರಿತೀವಿ. ಇಲ್ಲಿ ತಾಮ್ರಕ್ಕಿಂತ ಕಬ್ಬಿನ ಹೆಚ್ಚು ಕ್ರಿಯಾಶೀಲವಾಗಿರುವುದರಿಂದ ಆ ತಾಮ್ರವನ್ನು ತೆಗೆದು ತಾಮ್ರದ ಸ್ಥಾನದಲ್ಲಿ ಸಲ್ಫೇಟ್ ಜೊತೆಗೆ ಕಬ್ಬಿನ ಕೂಡುವುದರಿಂದ ಕಬ್ಬಿಣದ ಸಲ್ಫೇಟನ್ನು ನಮಗೇನು ಮಾಡ್ತೈತಿ, ಉತ್ಪಾದನೆಯನ್ನು ಮಾಡ್ತೈತಿ. ಇದೇ ಪ್ರಕಾರ ನೀವು ಎರಡನೇ ಉದಾಹರಣೆಯನ್ನು ವೀಕ್ಷಿಸುವ ಮುಖಾಂತರ ಇಲ್ಲೇ ಸತು ಏನು ಮಾಡೈತಪ್ಪ ಅಂತಂದ್ರೆ ಅಗೇನ್ ಮತ್ತು ತಾಮ್ರದ ಸಲ್ಫೇಟ್ ಜೋಡಿ ವರ್ತನೆ ಮಾಡುವುದರಿಂದ ಅಲ್ಲೇನು ಉತ್ಪಾದನೆ ಆಗೈತಪ್ಪ ಅಂತಂದ್ರೆ ಸತುವಿನ ಸಲ್ಫೇಟ್ ಆಗಿ ಉತ್ಪಾದನೆ ಆಗೈತಿ ಮತ್ತು ನಮಗೆ ತಾಮ್ರವನ್ನು ಬಿಟ್ಕೊಟ್ಟತಿ. ಈ ರಿಯಾಕ್ಷನ್ ಒಳಗೆ ತಾಮ್ರದ ಸಲ್ಫೇಟಿಂದ ಆ ತಾಮ್ರವನ್ನು ತೆಗೆದುಹಾಕಿ ಸತು ಅದರ ಸ್ಥಾನಕ್ಕೆ ಬಂದು ಸತುವಿನ ಸಲ್ಫೇಟನ್ನು ನಮಗೇನು ಮಾಡೈತಿ, ಉತ್ಪಾದನೆ ಮಾಡಿದೆ ಅಂಥೇಳಿ ಹೇಳ್ಬೋದು. ಇಲ್ಲಿ ತಾಮ್ರಕ್ಕಿಂತ ಸತು ಹೆಚ್ಚು ಕ್ರಿಯಾಶೀಲವಾಗಿರುವುದರಿಂದ ಆ ಸತುವನ್ನು ತೆಗೆದುಹಾಕಿ ತಾಮ್ರ ಅದರ ಸ್ಥಾನಕ್ಕೆ ಬಂದು ತಾಮ್ರದ ಸಲ್ಫೇಟ್ ಬದಲಾಗಿ ಸತುವಿನ ಸಲ್ಫೇಟನ್ನು ಉತ್ಪಾದನೆ ಮಾಡಿದೆ. ಇನ್ನು ಮೂರನೇ ರಿಯಾಕ್ಷನ್ಪ ಅಂತಂದ್ರೆ ಸೀಸ ಕಾಪರ್ ಕ್ಲೋರೈಡ್ ಜೊತೆ ವರ್ತಿಸಿ ನಮಗೇನು ಮಾಡೈತಪ್ಪ ಅಂತಂದ್ರೆ ಸೀಸದ ಕ್ಲೋರೈಡನ್ನಾಗಿ ಉತ್ಪಾದನೆ ಮಾಡೈತಿ ಮತ್ತು ನಮಗೆ ಅದ್ರ ಜೊತೆಗೆ ತಾಮ್ರವನ್ನು ಹೊರಗೆ ತೆಗೆದು ಹಾಕೈತಿ. ಈ ಮೂರು ರಿಯಾಕ್ಷನ್ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಈ ಮೂರು ಸಮೀಕರಣಗಳನ್ನು ನಾವು ಸ್ಥಾನಪಲ್ಲಟ ಕ್ರಿಯೆಗೆ ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಇನ್ನು ನಾಲ್ಕನೇದು ಯಾವ್ದು ಬರ್ತದಪ್ಪ ಅಂತಂದ್ರೆ ದ್ವಿಸ್ಥಾನಪಲಟ ಕ್ರಿಯೆ. ದ್ವಿಸ್ಥಾನಪಲಟ ಕ್ರಿಯೆ ಅಂದರೇನಪ್ಪ ಅಂತಂದ್ರೆ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆದರೆ ಅಂತಹ ರಾಸಾಯನಿಕ ಕ್ರಿಯೆಗೆ ದ್ವಿಸ್ಥಾನಪಲಟ ಕ್ರಿಯೆ ಅಂತ ನಾವೇನು ಮಾಡ್ತೀವಿ, ಕರಿತೀವಿ. ಇಲ್ಲಿ ಅಯಾನುಗಳು ಯಾವಪ್ಪ ಅಂತಂದ್ರೆ Na ಒಂದು ಅಯಾನು, SO4 ಒಂದು ಅಯಾನು, ಆಮೇಲೆ BAನು ಒಂದು ಅಯಾನು ಮತ್ತು Cl ಒಂದು ಅಯಾನು ಇರೋದ್ರಿಂದ ಯಾವಾಗಲೂ Na ಏನು ಮಾಡಿರ್ತದಪ್ಪ ಅಂತಂದ್ರೆ ಪ್ಲಸ್ ಚಾರ್ಜನ್ನು ಹೊಂದಿರ್ತೈತಿ. ಆಮೇಲೆ ಈ SO4 minus ಚಾರ್ಜನ್ನು ಹೊಂದಿರ್ತೈತಿ ಮತ್ತು ಇಲ್ಲಿ Ba plus ಚಾರ್ಜನ್ನು ಹೊಂದಿರ್ತೈತಿ ಮತ್ತು Cl ಏನಾಗಿರ್ತೈತಪ್ಪ ಅಂತಂದ್ರೆ ಮೈನಸ್ ಚಾರ್ಜ್ ಹೊಂದಿರ್ತೈತಿ. ಈ ಒಂದೊಂದು ಎಲಿಮೆಂಟ್ ಒಳಗಿರುವಂಥ ಅಯಾನುಗಳು ಎಕ್ಸ್ಚೇಂಜ್ ಆಗೋದ್ರಿಂದ ನಮಗೆ ಈ BaSO4 ಮತ್ತು 2 NaCl ಉತ್ಪಾದನೆ ಆಕತಿ. ಇಲ್ಲಿ ಹೇಗಾಗತ್ತಪ್ಪ ಅಂತಂದ್ರೆ Na ಒಂದು ಪಾಸಿಟಿವ್ ಅಯಾನ್ ಏನಾಗತ್ತಪ್ಪ ಅಂತಂದ್ರೆ Cl ಜೋಡಿ ನಮಗೆ ವರ್ತಿಸಿ NaCl ಅನ್ನು ಉತ್ಪಾದನೆಯಲ್ಲಿ ಕೊಡುತ್ತೆ. ಅದೇ ಪ್ರಕಾರವಾಗಿ ಈ Ba ಅನ್ನುವಂಥ ಒಂದು ಪಾಸಿಟಿವ್ ಸೈನ್ ಹೊಂದಿರೋಂಥ ಧಾತು ಏನು ಮಾಡ್ತದಪ್ಪ ಅಂದರೆ SO4 ಜೊತೆಗೆ ವರ್ತಿಸಿ ನಮಗೆ ಏನು ಮಾಡ್ತೈತಿ, BaSO4ನ ಕೊಡ್ತೈತಿ. ಈ BaSO4 ಯಾವಾಗಲೂ ಏನಾಗತ್ತಪ್ಪ ಅಂತಂದ್ರೆ ಒಂದು ಪ್ರಕ್ಷೇಪವನ್ನು ಉಂಟು ಮಾಡೋದರಿಂದ, ಪ್ರಕ್ಷೇಪ ಅಂತಂದರೆ ಇದೊಂಥರ ಜಲವಿಲೀನಗೊಳ್ಳದ ಬಿಳಿಯ ವಸ್ತುವನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಪ್ರಕ್ಷೇಪ ಅಂತ ಹೇಳಿ ಕರಿತೀವಿ. ಇದನ್ನು ಉತ್ಪತ್ತಿ ಮಾಡುವ ಯಾವುದೇ ಒಂದು ಕ್ರಿಯೆಯನ್ನು ತೆಗೆದುಕೊಂಡ್ರಪ್ಪ ಅಂತಂದ್ರೆ ನಾವು ಆ ಕ್ರಿಯೆ ಏನು ಕರಿತೀವಪ್ಪ ಅಂತಂದ್ರೆ ಪ್ರಕ್ಷೇಪಣ ಕ್ರಿಯೆ ಅಂತೇಳಿ ನಾವು ಅದಕ್ಕೆ ಏನು ಮಾಡ್ತೀವಿ, ಕರಿತೀವಿ ಅಂಥೇಳಿ ಹೇಳಬಹುದು. ಇದ ಪ್ರಕಾರ ನೀವು ಕೊನೆಯದಾಗಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಕ್ರಿಯೆಗಳು ತೆಗೆದುಕೊಂಡ್ರಪ್ಪ ಅಂತಂದ್ರೆ ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ಒಳಗೆ ವಸ್ತು ಒಂದು ಆಕ್ಸಿಜನನ್ನು ಪಡೆದುಕೊಂಡರೆ ಅದು ನಾವೇನು ಹೇಳ್ತೀವಪ್ಪ ಅಂತಂದ್ರೆ ಉತ್ಕರ್ಷಣೆಗೊಂಡಿದೆ ಅಂತ ಹೇಳ್ತೀವಿ. ಅಥವಾ ಯಾವುದೇ ಒಂದು ಕ್ರಿಯೆಯೊಳಗೆ ವಸ್ತು ಒಂದು ಆಕ್ಸಿಜನನ್ನು ಕಳೆದುಕೊಂಡರೆ ಅದಕ್ಕೆ ನಾವೇನು ಹೇಳ್ತೀವಪ್ಪ ಅಂತಂದ್ರೆ ಅಪಕರ್ಷಣೆಗೊಂಡಿದೆ ಅಂಥೇಳಿ ಹೇಳ್ತೀವಿ. ಇಲ್ಲಿ ಕೆಳಗಿನ ನೀವು ಎರಡು ಉದಾಹರಣೆ ನೋಡೋ ಮುಖಾಂತರ ಇಲ್ಲಿ ತಾಮ್ರದ ಜೊತೆಗೆ ಆಕ್ಸಿಜನ್ ಜೊತೆ ವರ್ತಿಸಿ ನಮಗೇನು ಮಾಡೈತಪ್ಪ ಅಂತಂದ್ರೆ ತಾಮ್ರದ ಆಕ್ಸೈಡನ್ನು ಉತ್ಪತ್ತಿ ಮಾಡೈತಿ. ಇಲ್ಲಿ ಪ್ರತಿವರ್ತಕದೊಳಗೆ ತಾಮ್ರದ ಜೊತೆ ಆಕ್ಸಿಜನ್ ಇಲ್ಲ, ಬಟ್ ಉತ್ಪನ್ನದೊಳಗೆ ತಾಮ್ರದ ಜೊತೆಗೆ ಆಕ್ಸಿಜನ್ ಬಂದಿರೋದ್ರಿಂದ ಇಲ್ಲಿ ತಾಮ್ರ ಆಕ್ಸಿಜನ್ನ ಪಡೆದುಕೊಂಡಿರುವುದರಿಂದ ನಾವಿದನ್ನೇನು ಹೇಗಿರ್ತೀವಿ, ಉತ್ಕರ್ಷಣಗೊಂಡಿದೆ ಅಂತೇಳಿ ನಾವೇನು ಮಾಡ್ಬೋದು, ಹೇಳಬಹುದು. ಇದೇ ಪ್ರಕಾರವಾಗಿ ಎರಡನೇ ರಿಯಾಕ್ಷನನ್ನು ನೋಡಿದಾಗ, ಎರಡನೇ ಸಮೀಕರಣ ನೋಡಿದಾಗ ಇಲ್ಲಿ ತಾಮ್ರದ ಆಕ್ಸೈಡು ಹೈಡ್ರೋಜನ್ದೊಂದಿಗೆ ವರ್ತಿಸಿ ನಮಗೇನು ಮಾಡೈತಪ್ಪ ಅಂತಂದ್ರೆ ತಾಮ್ರವನ್ನು ಅಷ್ಟೇ ಕೊಟ್ಟಿರೋದ್ರಿಂದ ಇಲ್ಲಿ ಪ್ರತಿವರ್ತಕದಲ್ಲಿ ತಾಮ್ರವು ಆಕ್ಸಿಜನನ್ನು ಹೊಂದೈತಿ, ಬಟ್ ಉತ್ಪನ್ನದೊಳಗೆ ತಾಮ್ರ ಇಲ್ಲಾರ್ದಾಗ ನಾವು ಏನು ಕರಿತೀವಪ್ಪ ಅಂತಂದ್ರೆ ಅದಕ್ಕೆ ನಾವು ಅಪಕರ್ಷಣೆ. ಯಾವುದೇ ಒಂದು ವಸ್ತು ಆಕ್ಸಿಜನನ್ನು ಕಳ್ಕೊಂಡಪ್ಪ ಅಂದ್ರೆ ಅದಕ್ಕೆ ನಾವೇನು ಕರಿತೀವಿ, ಅಪಕರ್ಷಣ ಕ್ರಿಯೆ ಅಂಥೇಳಿ ಹೇಳಬಹುದು. ಅಪಕರ್ಷಣೆ ಕ್ರಿಯೆ ಅಂಥೇಳಿ ಹೇಳಬಹುದು. ಇನ್ನು ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ಒಳಗೆ ಒಂದು ಪ್ರತಿವರ್ತಕವು ಉತ್ಕರ್ಷಣೆಗೊಂಡರೆ ಮತ್ತೊಂದು ಪ್ರತಿವರ್ತಕ ಏನಾಗಿರ್ತದಪ್ಪ ಅಂತಂದ್ರೆ ಅಪಕರ್ಷಣೆಗೊಂಡಿರ್ತತಿ. ಉತ್ಕರ್ಷಣ ಮತ್ತು ಅಪಕರ್ಷಣ ಎರಡೂ ಒಂದೇ ರಾಸಾಯನಿಕ ಕ್ರಿಯೆಗಳಲ್ಲಿ ಆಗಿತ್ತಪ್ಪ ಅಂತಂದ್ರೆ ಅಂಥದಕ್ಕೆ ನಾವು ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂತ ಕರಿಬೋದು. ಅಥವಾ ಇನ್ನೊಂದು ಹೆಸರಿನಲ್ಲಿ ಏನು ಕರಿಬೋದಪ್ಪ ಅಂತಂದ್ರೆ ರೆಡಾಕ್ಸ್ ಕ್ರಿಯೆಗಳು ಅಂತ ನಾವು ಅದಕ್ಕೆ ಕರಿಬಹುದು. ಇಲ್ಲಿ ನೀವು ಉದಾಹರಣೆಯನ್ನು ನೋಡಿದ್ರಪ್ಪ ಅಂತಂದ್ರೆ ಇಲ್ಲಿ CuO ಏನಾಗೈತಪ್ಪ ಅಂತಂದ್ರೆ ಪ್ರತಿವರ್ತಕದೊಳಗೆ ತಾಮ್ರ ಏನು ಮಾಡೈತಪ್ಪ ಅಂತಂದ್ರೆ ಆಕ್ಸಿಜನ್ನ ಹೊಂದೈತಿ, ಬಟ್ ಅದ ಉತ್ಪನ್ನದೊಳಗೆ ತಾಮ್ರವು ಆಕ್ಸಿಜನ್ನ ಹೊಂದಿಲ್ಲ. ಇಲ್ಲೇ ತಾಮ್ರ ಆಕ್ಸಿಜನ್ನ ಕಳೆದುಕೊಂಡಿರುವುದರಿಂದ ನಾವಿಲ್ಲೇನಾಗೈತಿ, ಅಪಕರ್ಷಣ ಆಗೈತೆ ಅಂತ ಹೇಳಿ ಹೇಳಬಹುದು.
ಇದೇ ಪ್ರಕಾರವಾಗಿ ನೀವು ಪ್ರತಿವರ್ತಕದೊಳಗೆ ಹೈಡ್ರೋಜನ್ನ ತೆಗೆದುಕೊಂಡ್ರಿಪ್ಪ ಅಂತಂದ್ರೆ ಹೈಡ್ರೋಜನ್ ಏನು ಮಾಡೈತಪ್ಪ ಅಂತಂದ್ರೆ ಆಕ್ಸಿಜನ್ನ ಹೊಂದಿಲ್ಲ, ಬಟ್ ಉತ್ಪನ್ನದೊಳಗೆ ಅದೇನಾಗೈತಪ್ಪ ಅಂತಂದ್ರೆ ಬಂದು ಆಕ್ಸಿಜನ್ನ ಹೊಂದಿರುವುದರಿಂದ ಅದಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಉತ್ಕರ್ಷಣ ಹೊಂದೈತಿ ಅಂಥೇಳಿ ಹೇಳ್ಬೋದು. ಇದೇ ಪ್ರಕಾರವಾಗಿ ಇಲ್ಲಿ ಒಂದು ಕೆಳಗೊಂದು ಉದಾಹರಣೆ ಕೊಟ್ಟಿದ್ದೇನೆ. ಈ ಉದಾಹರಣೆ ಒಳಗೆ ಯಾವುದು ಅಪಕರ್ಷಣೆ ಆಗೈತಿ ಮತ್ತು ಯಾವುದು ಉತ್ಕರ್ಷಣ ಆಗೈತೆ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ಉತ್ತರವನ್ನು ತಿಳಿಸಬಹುದು. ಇನ್ನು ನಶಿಸುವಿಕೆ ಮತ್ತು ಕಮಟುವಿಕೆ ಈ ಲಾಸ್ಟ್ ಎರಡು ಭಾಗಗಳು ಉಳಿದವು. ಇವನನ್ನು ಮುಂದಿನ ನನ್ನ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡಿ ಮತ್ತು ಹಿಂದಿನ ಪರೀಕ್ಷೆಯಲ್ಲಿ ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ ಎನ್ನುವುದನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರುತ್ತೇನೆ. ಆದಷ್ಟು ನನ್ನ ವಿಡಿಯೋಗಳನ್ನು ನಿಮ್ಮ SSLC ವಿದ್ಯಾರ್ಥಿ, ನಿಮ್ಮ SSLC ಗೆಳೆಯರಿಗೆ ಗೆಳತಿಯರಿಗೆ ಮಾಡಿರಪ್ಪ ಅಂತಂದ್ರೆ ಈ ವಿಡಿಯೋಗಳನ್ನು ಶೇರ್ ಮಾಡಿ ಲೈಕು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನೀವು ನನ್ನ ಮುಂದೆ ಬರುವ ಹೆಚ್ಚಿನ ವಿಡಿಯೋಗಳನ್ನು ಏನು ಮಾಡ್ಬೋದಪ್ಪ ಅಂತಂದ್ರೆ ತಕ್ಷಣ ಪಡೆಯಬಹುದು. ಧನ್ಯವಾದಗಳು.